ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಡಯಾಬಿಟಿಸ್ ಇದನ್ನು ಕೇಳಿದ ತಕ್ಷಣ ಮೊದಲಿಗೆ ನೆನಪು ಬರೋದು ಸ್ವೀಟ್ ತಿನ್ನಬಾರ್ದು. ಓ, ಅವರಿಗೆ ಶುಗರ್ ಅಂತೆ ಅಥವಾ ಡಯಾಬಿಟಿಕ್ ಅಂತೆ, ಸ್ವೀಟು ತಿನ್ನಬಾರ್ದು, ಮತ್ತು ಲೈಫ್ ಲಾಂಗು ಬೇರೆ ಈ ಟ್ಯಾಬ್ಲೆಟ್ಸ್ ತಗೋಬೇಕಾ, ಎಷ್ಟು ಕಷ್ಟ, ಎಲ್ಲೂ ಕೂಡ ಗಾಯ ಮಾಡ್ಕೊಳ್ಳೋ ಹಾಗಿಲ್ಲ, ಅಷ್ಟು ಕೇರ್ಫುಲ್ ಆಗಿರಬೇಕು. ಯಾಕೆ ಅಂತಂದರೆ ಅದು ಬೇಗ ವಾಸಿ ಆಗಲ್ಲಂತೆ, ಅಥವಾ ಶುಗರ್ ಜಾಸ್ತಿ ಆಯಿತು ಅಂತಂದರೆ ಗ್ಯಾಂಗ್ರೀನ್ ಕಾಯಿಲೆ ಬರುತ್ತೆ. ಇನ್ನು ಕೆಲವರಿಗೆ ಚಿಕ್ಕ ಪುಟ್ಟ ಮಕ್ಕಳಿಗೆ ಇವತ್ತು ಶುಗರ್ ಅಥವಾ ಡಯಾಬಿಟಿಕ್ ಕಾಯಿಲೆ ಇದೆ, ಇನ್ಸುಲಿನ್ ತಗೋಬೇಕು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಇನ್ಸುಲಿನ್ ಕೊಡಿಸ್ಬೇಕಾಗತ್ತೆ. ಕೆಲವರಿಗಂತೂ ದಿನಾಲೂ ಸಹಿತ ಎರಡೆರಡು ಇಂಜೆಕ್ಷನ್ ಬೇಕಾಗತ್ತೆ. ಎಷ್ಟೊಂದು ಹಾಗಾದರೆ ಇದು ದೊಡ್ಡದು ಅಂತ ಜನರಿಗೆ ಏನಾಗ್ತಾ ಇದೆ, ಇದೊಂದು ಕಾಯಿಲೆ ರೂಪದಲ್ಲಿದೆ ಅನ್ನೋದು ಮನಸ್ಸಿಗೆ ಬಂದಿದೆ. ಆದರೆ ವಾಸ್ತವಿಕವಾಗಿ ಇದೊಂದು ಕಾಯಿಲೆ ಅಲ್ಲ, ಇದನ್ನು ಗುಣಪಡಿಸ್ಬೋದು. ಆದರೆ ಇದು ಬಂದರೆ ಹೋಗಲ್ಲ, ಲೈಫ್ ಲಾಂಗ್ ಟ್ಯಾಬ್ಲೆಟ್ ತಗೋಬೇಕು, ಇಲ್ಲ ಅಂದರೆ ಲೈಫ್ ಲಾಂಗ್ ಸ್ವೀಟ್ ತಿನ್ನಬಾರ್ದು. ಒಂದು ಚೂರು ವ್ಯತ್ಯಾಸ ಮಾಡಿಕೊಂಡ್ರೆ ಮತ್ತೆ ಶುಗರ್ ಜಾಸ್ತಿ ಆಗಿಬಿಡುತ್ತೆ ಅಂತ ಜನರಲ್ಲಿ ಒಂದು ಭಯ ಬರುತ್ತೆ. ಮೊದಲೆಲ್ಲ ಏನಾಗ್ತಾಯಿತ್ತು, ಅವ್ರಿಗೆ ಶುಗರ್ ಬಂತಂತೆ, ಇವ್ರಿಗೆ ಶುಗರ್ ಬಂತಂತೆ ಅಂದರೆ ಎಲ್ಲೋ ದೂರದಲ್ಲಿ ಇದೊಂದು ಕಾಯಿಲೆ ಇದೆ ಅನ್ನೋ ಥರ ಜನ ಅಂದ್ಕೊಳ್ತಾ ಇದ್ರು. ಆದರೆ ಈಗ ಎಲ್ಲರ ಒಂದು ಮನೆಯಲ್ಲಿ ಒಬ್ಬರಾದರೂ ಅಥವಾ ಅವರ ಸಂಬಂಧಿಕರಲ್ಲಿ ಅಥವಾ ರಿಲೇಟಿವ್ಸಲ್ಲಿ, ಫ್ರೆಂಡ್ಸಲ್ಲಿ ಈ ಥರ ಶುಗರ್ ಅಥವಾ ಡಯಾಬಿಟಿಕ್ ಇದೆ ಅಂತ ಹೇಳ್ತಾರೆ. ಅಂದರೆ ಈಗ ಅದು ಅಷ್ಟು ಕಾಮನ್ ಆಗಿಬಿಟ್ಟಿದೆ. ಕೆಲವರಿಗಂತೂ ಇನ್ಸುಲಿನ್ ತಗೋಬೇಕು. ಇವತ್ತು ಚಿಕ್ಕ ಪುಟ್ಟ ಮಕ್ಕಳೇ ಸಹಿತ ಈ ಒಂದು ಕಾಯಿಲೆಗೆ, ಇದು ಒಂದು ಕಾಯಿಲೆ ಅಲ್ಲ, ಆದರೆ ಇದನ್ನು ಜನರು ಕಾಯಿಲೆ ರೂಪದಲ್ಲಿ ಭಾವಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ಚಿಕ್ಕ ಪುಟ್ಟ ಮಕ್ಕಳಿಗೆ ಡಯಾಬಿಟಿಕ್ ಬರ್ತಾ ಇದೆ, ಇನ್ಸುಲಿನ್ ತಗೋಬೇಕಾಗತ್ತೆ. ಕೆಲವರಿಗಂತೂ ಒಂದು ಎರಡು ಇಂಜೆಕ್ಷನ್ ಅಂತೂ ಪ್ರತಿನಿತ್ಯ ತಗೋಬೇಕಾಗತ್ತೆ. ಹಾಗಾದರೆ ಇದರಿಂದ ಹೊರಬರೋದಕ್ಕೆ ಸಾಧ್ಯನಾ? ಹಾಗಾದರೆ ಇದಕ್ಕೆ ಸಿಂಪಲ್ ಕಲರ್ ಮೂಲಕ ವಾಸಿ ಮಾಡ್ಬೋದಾ ಹಾಗಾದರೆ ಅನ್ನೋ ಪ್ರಶ್ನೆ ಮೂಡುತ್ತೆ. ನಿಜ, ಈ ಒಂದು ಸಮಸ್ಯೆಯನ್ನು ಅಥವಾ ಇದು ಡಯಾಬಿಟಿಕ್ ಅನ್ನೋದನ್ನು ನಾವು ಕಲರ್ ಮೂಲಕ ಗುಣ ಮಾಡ್ಕೋಬೋದು ಒಂದು. ಎರಡನೇದಾಗಿ, ಹಾಗಾದರೆ ಇದಕ್ಕೆ ನಾವು ಒಂದು astrology ಯಲ್ಲಿ ಏನು ರೆಮಿಡಿ ಮಾಡ್ಕೋಬೇಕು, ಹಾಗಾದರೆ ಯಾವ ಗ್ರಹ ಇದಕ್ಕೆ ಕಾರಣ ಆಗುತ್ತೆ, ಮತ್ತು ಒಂದು ಚಿಕ್ಕ ಪುಟ್ಟ ಶುಗರನ್ನು ದೂರ ಇಟ್ಕೊಳ್ಳೋದಕ್ಕೆ ಚಿಕ್ಕ ಪುಟ್ಟ ಟಿಪ್ಸ್ ನಾವು ಫಾಲೋ ಮಾಡಿದ್ರೆ ಸಾಕು. ಈಗ ಮೊಟ್ಟ ಮೊದಲನೇದಾಗಿ ಈ ಒಂದು ಡಯಾಬಿಟಿಕ್ ಬರೋದಕ್ಕೆ ಗುರುಗ್ರಹ ಕಾರಣ ಆಗಿರತ್ತೆ. ಅಂದರೆ ಗುರುಗ್ರಹ ಅದನ್ನು ಇಂಡಿಕೇಟ್ ಮಾಡುತ್ತೆ. ಗುರುಗ್ರಹ ಕಾಯಿಲೆ ಕೊಡುತ್ತೆ ಅಂತಲ್ಲ, ಆ ಗ್ರಹಗಳು ಏನು ನಮಗೆ ಅದನ್ನು ಸೂಚಿಸ್ತಾ ಇರ್ತವೆ. ಅದಕ್ಕೆ ಗುರುಗ್ರಹ ಅದನ್ನು ನಮಗೆ ತೋರಿಸ್ತಾ ಇರತ್ತೆ. ಹಾಗಾದರೆ ಅದಕ್ಕೆ ಕಾರಣವಾಗುವಂತಹ ಮನೆಗಳು ಯಾವುದು? ಆರನೇ ಮನೆ ಮತ್ತು ಐದನೇ ಮನೆ. ಯಾಕೆಂದರೆ ಆರನೇ ಮನೆ ಪ್ಯಾಂಕ್ರಿಯಾಸನ್ನು ತೋರಿಸುತ್ತೆ, ಐದನೇ ಮನೆ ಲಿವರನ್ನು ತೋರಿಸುತ್ತೆ. ನಮ್ಮ ಲಿವರ್ ಕೆಳಗಡೆನೆ ಪ್ಯಾಂಕ್ರಿಯಾಸ್ ಇರುತ್ತೆ. ಅದಕ್ಕೆ ಈ ಒಂದು ಗುರುಗ್ರಹ ಮತ್ತು ಇವನ್ ಸ್ವಲ್ಪ ಮಟ್ಟಿಗೆ ಶುಕ್ರ ಕೂಡ ಕಾರಣ ಆಗುತ್ತೆ. ಗುರುಗ್ರಹ ಆರನೇ ಮನೆಯ ಅಲ್ಲಿ ಇದ್ದರೆ ಅಥವಾ ಆರನೇ ಮನೆಯ ಅಧಿಪತಿ ಜೊತೆಗೆ ಸಂಬಂಧವನ್ನು ಹೊಂದಿದ್ರೆ, ಅಥವಾ ಶುಕ್ರ ಆರನೇ ಮನೆಯ ಅಧಿಪತಿ ಜೊತೆಗಿದ್ದರೆ ಅಥವಾ ಆರನೇ ಮನೆಯ ಜೊತೆ ಸಂಬಂಧ ಹೊಂದಿದ್ರೆ, ಅಥವಾ ಐದನೇ ಮನೆಯಲ್ಲಿ ಈ ಗುರು ಮತ್ತು ಶುಕ್ರನ ಜೊತೆ ಯಾವುದಾದ್ರೂ ನಕಾರಾತ್ಮಕವಾದಂತಹ ಗ್ರಹಗಳು ಕುಳಿತಿದ್ರೆ, ಅಥವಾ ಐದನೇ ಮನೆ ಆರನೇ ಮನೆ ಜೊತೆ ಸಂಬಂಧಗಳನ್ನು ಹೊಂದಿದ್ರೆ ಗುರುವಿನ ಜೊತೆಯಲ್ಲಿ, ಆಗ ಈ ಒಂದು ಡಯಾಬಿಟಿಕ್ ಕಾಯಿಲೆ ಬರುತ್ತೆ ಅಂತ ಊಹಿಸ್ಬೋದು. ಆದರೆ ಯಾವ ಸಮಯದಲ್ಲಿ ಅಂತಂದರೆ ನಾವು ಅದಕ್ಕೆ ದಶಾಭುಕ್ತಿಯನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಮನೆಗಳನ್ನು ನೋಡಿ ನೋಡಬೇಕಾಗತ್ತೆ. ಇನ್ನು ಈ ಒಂದು ಪ್ಯಾಂಕ್ರಿಯಾಸ್ ಹಾಗಾದರೆ ಹೇಗೆ ವೀಕ್ ಆಯಿತು? ಕೆಲವ್ರು ಹೇಳ್ತಾರೆ ಇಲ್ಲ ಅದು ಹೆರಿಡಿಟ್ರಿ ಅಂತೆ, ಅವರ ಅಪ್ಪನಿಗಿತ್ತಂತೆ ಅಮ್ಮನಿಗಿತ್ತಂತೆ ಅದಕ್ಕೆ ಬಂತು, ಅಥವಾ ತಾತನಿಗಿತ್ತಂತೆ. ಎಲ್ರಿಗೂ ಹೆರಿಡಿಟ್ರಿ ಅಂತ ಹೇಳೋಕ್ಕಾಗಲ್ಲ. ಕೆಲವರಿಗೆ ಅವರ ಒಂದು ಲೈಫ್ ಸ್ಟೈಲಿಂದನೂ ಪ್ಯಾಂಕ್ರಿಯಾಸ್ ವೀಕ್ ಆಗೋದ್ರಿಂದನೂ ಅದು ಆಗ ಇನ್ಸುಲಿನನ್ನು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆ ಮಾಡಲ್ಲ, ಇಂಬ್ಯಾಲೆನ್ಸ್ ಆಗುತ್ತೆ. ಅಂಥ ಸಂದರ್ಭದಲ್ಲಿಯೂ ಸಹಿತ ಈ ಡಯಾಬಿಟಿಕ್ ಬರ್ಬೋದು. ಹಾಗಾದರೆ ಈ ಒಂದು ಪ್ಯಾಂಕ್ರಿಯಾಸ್ ಹೇಗೆ ವೀಕ್ ಆಯಿತು? ಒಂದು ಲೈಫ್ ಸ್ಟೈಲಿಂದ. ಎರಡನೇದಾಗಿ ಮುಖ್ಯವಾಗಿ ಈಗ ನಾವು ರಾತ್ರಿ ಹಗಲು ಅಂತ ಹೇಳ್ತೀವಿ, ಮತ್ತು ಬಿಸಿ ಮತ್ತು ತಣ್ಣಗಿರೋದು ಅಂತ ಹೇಳ್ತೀವಿ. ಅಂದರೆ ಈ ಹಗಲು ಅನ್ನೋದು ಬಿಸಿ ಆಗಿದ್ರೆ ಆವಾಗೆಲ್ಲ ಏನು ನಡೀತಾ ಇರುತ್ತೆ? ಆ್ಯಕ್ಟಿವಿಟೀಸ್ ನಡೀತಾ ಇರುತ್ತೆ. ಅದೇ ರೀತಿ ರಾತ್ರಿ ಅಂತ ಹೇಳ್ತೀವಿ, ಅಂದರೆ ವಾತಾವರಣ ಆಗ ಕೂಲ್ ಇರುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ? ತಣ್ಣಗಿರೋದು ಅಥವಾ ಕೂಲಾಗಿರೋದು. ಆಗ ಏನಾಗುತ್ತೆ? ದೇಹ ತನ್ನನ್ನು ತಾನು ರೆಸ್ಟಿಗೆ ಒಡ್ಡುತ್ತೆ. ಅದರಿಂದ ಏನಾಗುತ್ತೆ? ನಾವು ಬೆಳಗ್ಗೆ ಎನರ್ಜೆಟಿಕ್ ಆಗಿರ್ತೀವಿ. ಅಂದರೆ ಆಗ ಶರೀರಕ್ಕೆ ಏನಾಗಿರುತ್ತೆ? ಎಲ್ಲ ಒಂದು ಅಂಗಾಂಗಗಳಿಗೆ ರೆಸ್ಟ್ ಸಿಗೋದ್ರಿಂದ ನಾವು ಮುಂದೆ ಕಾರ್ಯಪ್ರವೃತ್ತರಾಗ್ತೇವೆ ಬೆಳಗ್ಗೆ ಎದ್ದ ತಕ್ಷಣ. ಅದೇ ರೀತಿ ಈ ಒಂದು ಡಯಾಬಿಟಿಕ್ ಪೇಶ್ ಡಯಾಬಿಟಿಕ್ ಇರೋರಿಗೆ ಯಾಕೆ ಸ್ವೀಟ್ ತಿನ್ನಬಾರ್ದು ಅಂತ ಹೇಳ್ತಾರೆ? ಸ್ವೀಟು ತಂಪು, ಅವರ ಒಂದು ದೇಹದಲ್ಲಿ ಆಲ್ರೆಡಿ ಕಫದ ಅಂಶ ಅಥವಾ ತಂಪಿನ ಅಂಶ ಜಾಸ್ತಿ ಇರೋದ್ರಿಂದ ಪ್ಯಾಂಕ್ರಿಯಾಸ್ ಸರಿಯಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇರಲ್ಲ. ಅದಕ್ಕೆ ಏನಾಗಿರುತ್ತೆ, ಈ ಒಂದು ಕಾಯ ಕಾಯಿಲೆ ಅನ್ನೋದು ವಾಸ್ತವದಲ್ಲಿ ತಪ್ಪು, ಅದನ್ನು ನಾವು ಕೇವಲ ಡಯಾಬಿಟಿಕ್ ಅನ್ನೋದೇ ಸರಿ, ಡಯಾಬಿಟಿಕ್ ಬಂದಿರತ್ತೆ. ಹಾಗೆಯೇ ಈ ಒಂದು ಪ್ಯಾಂಕ್ರಿಯಾಸ್ ವೀಕ್ ಆಗೋದಕ್ಕೆ ಕೆಲವರು ಸ್ಟ್ರೆಸ್ಸು ಸ್ಟ್ರೆಸ್ ಮಾಡ್ಕೊಳ್ತಾರೆ, ಅದರಿಂದನೂ ಸಹಿತವಾಗಿ ದೇಹ ತಂಪಿಗೆ ಹೋಗುತ್ತೆ. ಅಲ್ಲದೆಯೇ ಡಯಾಬಿಟಿಕ್ ಪೇಷಂಟ್ಗೆ ಇನ್ನೇನು ಹೇಳ್ತಾರೆ, ವಾಕ್ ವಾಕ್ ಮಾಡಬೇಕು ಜಾಸ್ತಿ, ನೀವು ತುಂಬ ನಡಿಬೇಕು, ನಿಮಗೆ ಡಯಾಬಿಟಿಕ್ ಇದೆ ಅಂತ ಹೇಳ್ತಾರೆ. ಅಂದರೆ ವಾಕ್ ಮಾಡೋದು ಯಾಕೆ? ದೇಹವನ್ನು ಬೆಚ್ಚಗಿಡೋದಕ್ಕೆ. ಆದರೆ ಕೆಲವರು ಏನು ಮಾಡ್ತಾರೆ, ದೇಹವನ್ನು ಬೆಚ್ಚಗಿಡಲ್ಲ, ವಾಕ್ ಮಾಡಲ್ಲ, ತುಂಬ ಸ್ಟ್ರೆಸ್ ತಗೊಳ್ತಾರೆ, ಚಿಂತೆ ಮಾಡ್ಕೊಳ್ತಾರೆ, ಮತ್ತು ತುಂಬಾ ಏನು ಮಾಡ್ತಾರೆ, ಸ್ವೀಟನ್ನು ಕಂಟ್ರೋಲ್ ಮಾಡಲ್ಲ. ಕಾರಣ ಏನು, ಇವೆಲ್ಲ ಯಾತಕ್ಕೆ ಹೇಳ್ತಾರೆ ಅಂತಂದರೆ ದೇಹ ತಂಪಾಗುತ್ತೆ. ತಂಪಾಗೋದ್ರಿಂದ ಇನ್ಸುಲಿನ್ ಪ್ರಮಾಣದಲ್ಲಿ ವೇರಿಯೇಷನ್ ಆಗುತ್ತೆ ಅಥವಾ ಪ್ಯಾಂಕ್ರಿಯಾಸ್ ಸರಿಯಾಗಿ ಕೆಲಸ ನಿರ್ವಹಣೆ ಮಾಡೋಕ್ಕಾಗಲ್ಲ. ಅದಕ್ಕೆ ದೇಹದಲ್ಲಿ ಉತ್ಪತ್ತಿಯಾಗುವಂತಹ ಈ ಒಂದು ದೇಹದಲ್ಲಿ ಹೆಚ್ಚಾಗುತ್ತೆ, ಈ ಬಿಸಿ ಜಾಸ್ತಿ ಆಗಬೇಕು, ಅದರ ಬದಲಾಗಿ ಏನಾಗುತ್ತೆ, ಈ ಒಂದು ತಂಪಿನ ಅಂಶ ಜಾಸ್ತಿ ಆಗುತ್ತಾ ಹೋಗುತ್ತೆ. ಅದಕ್ಕೆ ಒಬೆಸಿಟಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಕೆಲವರಿಗೆ ಶುಗರ್ ಇರೋರಿಗೆ ಮುಖ ಊದ್ಕೊಳ್ಳುತ್ತೆ ಅಥವಾ ಹೊಟ್ಟೆ ಊದ್ಕೊಳ್ಳುತ್ತೆ ಅಥವಾ ದೇಹದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗುತ್ತೆ. ಕಾರಣ ಏನಂತಂದರೆ ಗುರುಗ್ರಹ ಅದನ್ನು ಪ್ರತಿನಿಧಿಸುತ್ತೆ. ಗುರು ಅಂತಂದರೆ ಬೃಹತ್ ಗ್ರಹ. ಅದಕ್ಕೆ ಗುರುವಿಗೆ ನಾವು ಏನನ್ನ ಇಂಡಿಕೇಟ್ ಮಾಡ್ತೀವಿ, ಸ್ವೀಟನ್ನು ಸಹ ನಾವು ಗುರುವಿನಾಗೆ ಹೋಲಿಸ್ತೀವಿ. ಅದಕ್ಕೆ ಇಲ್ಲಿ ಗುರುಗ್ರಹ ಆ ಒಂದು ಡಯಾಬಿಟಿಕ್ಕನ್ನು ತೋರಿಸುವಂತಹ ಗ್ರಹ ಆಗಿದೆ. ಅದಕ್ಕೆ ನಾವಿಲ್ಲಿ ಗುರುವಿನ ಒಂದು ಯಾವ ಮನೆಯಲ್ಲಿ ಕುಳಿತಿದೆ, ಹೇಗೆ ಕುಳಿತಿದೆ, ಅದರ ಜೊತೆಗೆ ಗುರುಗ್ರಹ ಯಾವ ತರಹ ಏನಾದರೂ ಬೇರೆ ಗ್ರಹದೊಂದಿಗೆ ಕನೆಕ್ಷನ್ ಹೊಂದಿದೆಯಾ, ಯಾವ ಥರದಲ್ಲಿದೆ, ಅದನ್ನು ಒಂದು ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಹಾಗೆ ಶುಕ್ರನಿಗೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡಿಕೊಂಡಲ್ಲಿ ಈ ಒಂದು ಡಯಾಬಿಟಿಕನ್ನು ದೂರ ಇಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಡಯಾಬಿಟಿಕನ್ನು ದೂರ ಇಡೋದಕ್ಕೆ ಸಹಾಯ ಮಾಡುವಂಥದ್ದು ನಮಗೆ ಮುಖ್ಯವಾಗಿ ಕಲರ್. ಈ ಕಲರ್ ಎಲ್ಲ ಹಚ್ಕೊಂಡ್ಬಿಟ್ರೆ ಹೋಗ್ಬಿಡತ್ತಾ, ಗುಣ ಆಗಿಬಿಡತ್ತಾ ಅಂತ. ಆದರೆ ಅದಕ್ಕೆ ತನ್ನದೇ ಆದಂತಹ ಫ್ರೀಕ್ವೆನ್ಸಿ ಇದೆ. ಆ ಕೆಲವೊಂದು ಕಲರನ್ನು ನಾವು ಧರಿಸಿದಾಗ ನಮಗೆ ಫೀಲಿಂಗ್ಸ್ ಬೇರೆ ಆಗುತ್ತೆ. ಕಾರಣ ಏನು, ಅದರಲ್ಲಿ ಇರ್ತಕ್ಕಂತಹ ಒಂದು ಫ್ರೀಕ್ವೆನ್ಸಿ ಅಥವಾ ಅದರಲ್ಲಿ ಇರ್ತಕ್ಕಂತಹ ಒಂದು ಎನರ್ಜಿ. ಅದಕ್ಕೆ ಆ ಒಂದು ಎನರ್ಜಿಯನ್ನು ನಾವು ಕಲರ್ನ ಮುಖಾಂತರ ಸರಿದೂಗಿಸ್ಬೋದು. ಯಾಕೆ ಅಂತಂದರೆ ನಮ್ಮ ದೇಹದಲ್ಲಿ ಪಂಚತತ್ವಗಳ ವ್ಯತ್ಯಾಸದಿಂದಲೇ ಅಥವಾ ಈ ಬಿಸಿ ಮತ್ತು ತಣ್ಣಗಿರೋದು, ಅಂದರೆ ಹೀಟ್ ಮತ್ತು ಕೋಲ್ಡಿನ ವ್ಯತ್ಯಾಸದಿಂದಲೇ ಕಾಯಿಲೆಗಳು ಬರುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡಿದ್ರೆ ಆಟೋಮೆಟಿಕಲಿ ನಮ್ಮ ಶರೀರ ಇಷ್ಟು ಒಂದು ಶಕ್ತಿಶಾಲಿ ಇದೆ, ಅದು ವಾಸಿ ಆಗಿಬಿಡುತ್ತೆ. ತನ್ನಿಂದ ತಾನೇ ವಾಸಿ ಮಾಡಿಕೊಳ್ಳುವಂಥ ಒಂದು ಕ್ಷಮತೆಯೂ ನಮ್ಮ ಶರೀರಕ್ಕೆ ಇದೆ. ಅದಕ್ಕೆ ಇನ್ನು ಶುಗರ್ ಅಥವಾ ಡಯಾಬಿಟಿಕ್ ಇರುವಂಥವರು ಯಾವುದೇ ಟೈಪ್ ಒನ್ ಟೈಪ್ ಟು ಇರ್ಬೋದು, ಅವರು ನವಣೆಯನ್ನು ತಿನ್ನೋದು ಒಳ್ಳೆಯದು. ಅಂದರೆ ನಾವೇನು ಮಿಲೆಟ್ಸಲ್ಲಿ ನವಣೆ ಅಂತ ಹೇಳ್ತೀವಿ, ಅದು ಸರಿ, ಅದು ಸ್ವಲ್ಪ ಬಾಡಿಯನ್ನು ಹೀಟ್ ಮಾಡುತ್ತೆ. ಅದಕ್ಕೆ ಅರ್ಧ ಅಕ್ಕಿಗೆ ಅರ್ಧ ನವಣೆಯನ್ನು ಹಾಕ್ಕೊಂಡು ಉಪಯೋಗಿಸ್ಕೋಬೋದು. ಅಥವಾ ನವಣಕ್ಕಿಯನ್ನು ನಾವು ನೆನೆ ಇಟ್ಟು ಆಮೇಲೆ ಅದನ್ನು ಬೇಯಿಸಿ ಅದರ ಜೊತೆಗೆ ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪವೇ ನಾವು ಸಾಂಬಾರಿರಲಿ ಅಥವಾ ಮೊಸರು ಇರಲಿ ಊಟ ಮಾಡ್ಬೋದು. ನವಣಕ್ಕಿಯನ್ನು ತಿಂತಾ ಬಂದರೆ, ಅಥವಾ ಕೆಲವರು ಅದನ್ನು ನವಣಕ್ಕಿ ಅಂತಾರೆ, ಕೆಲವರು ನವಣೆ ಅಂತ ಹೇಳ್ತಾರೆ. ಆದರೆ ಮುಖ್ಯವಾಗಿ ಈ ನವಣೆಯನ್ನು ತಿಂತಾ ಬಂದರೆ ಆಟೋಮೆಟಿಕಲಿ ಈ ಡಯಾಬಿಟಿಕ್ಕು ತನ್ನಿಂದ ತಾನೇ ಕಂಟ್ರೋಲಿಗೆ ಬರುತ್ತೆ. ಅದರ ಜೊತೆಯಲ್ಲಿ ಈ ಒಂದು ಕಲರನ್ನು ಜೊತೆಯಲ್ಲಿ ವಾಕಿಂಗ್ ಮಾಡಬೇಕು. ಸ್ವಲ್ಪ ಸಮಯದವರೆಗೆ ಈ ಒಂದು ಕೋಲ್ಡ್ ಇರುವಂಥ ಆಹಾರವನ್ನು ಕಡಿಮೆ ಮಾಡ್ತಾ ಬರಬೇಕು. ಜೊತೆಗೆ ಈ ಕಲರನ್ನು ಹಚ್ಕೊಳ್ತಕ್ಕಂಥದ್ದು ಹೇಗೆ ಹಚ್ಕೊಳ್ತಕ್ಕಂಥದ್ದು ಈ ಒಂದು ಸ್ಕ್ರೀನ್ ಮೇಲೆ ತೋರಿಸಲಾಗಿದೆ. ಇದು ತಮ್ಮ ಎಡಗೈ ಮಧ್ಯ ಬೆರಳು ಯಾರಿಗಿದೆ ತಾವು ಅವರಿಗೆ ಈ ಒಂದು ವಿಚಾರವನ್ನು ತಿಳಿಸ್ಬೋದು. ಫ್ರೆಂಡ್ಸಲ್ಲಿ, ರಿಲೇಟಿವ್ಸಲ್ಲಿ ಯಾರಿಗೆ ಇದು ಒಂದು ಡಯಾಬಿಟಿಕ್ ಇದೆ ಅವರಿಗೆ ಹೇಳ್ಬೋದು. ನಮಗೆ ಈ ನಾಲೆಜ್ ಇದ್ದರೆ ನಂತರ ನಾವು ಇನ್ನೊಬ್ರಿಗೆ ಹೇಳೋದಕ್ಕೂ ಹೆಲ್ಪ್ ಆಗುತ್ತೆ. ಅದಕ್ಕೆ ಇದು ಒಂದು ಸ್ಕ್ರೀನ್ ಮೇಲೆ ಇರೋದನ್ನು ತಾವು ನೋಟ್ ಮಾಡ್ಕೊಳ್ಳಿ. ಎಡಗೈ ಮಧ್ಯ ಬೆರಳು, ಅದರಲ್ಲಿ ಇಲ್ಲಿ ಮಧ್ಯ ಲೈನಲ್ಲಿ ಆಚೆ ಈಚೆ ಬಿಟ್ಟು ಮಧ್ಯಕ್ಕೆ ತಾವೊಂದು ಗೆರೆ ಎಳೆದ್ರೆ ಆ ಮಧ್ಯ ಒಂದು ಲೈನಲ್ಲಿ ತಾವು ಮೇಲೆ ಒಂದು ಮೊದಲನೇ ಜಾಯಿಂಟ್ಗಿಂತ ಮೇಲಕ್ಕೆ ಇರುವಂಥದ್ದು ಅಲ್ಲಿ ರೆಡ್ ಕಲರನ್ನು ತಾವು ಹಾಕಬೇಕು. ಹಾಗೆಯೇ ಫಸ್ಟ್ ಜಾಯಿಂಟ್ ಮತ್ತು ಥರ್ಡ್ ಜಾಯಿಂಟ್ ನಡುವೆ, ಅಂದರೆ ಎರಡು ಮತ್ತು ಮೂರನೆಯ ಒಂದು ಜಾಯಿಂಟ್ ನಡುವೆ ಗ್ರೀನನ್ನು ಗ್ರೀನ್ ಕಲರನ್ನು ಹಾಕ್ಬೋದು. ಇದು ಏನಾಗಿದೆ ಅಂತಂದರೆ ನಮ್ಮ ಒಂದು ಪ್ಯಾಂಕ್ರಿಯಾ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸೋಕೆ ಸಹಾಯ ಮಾಡುತ್ತೆ, ಮತ್ತು ಇನ್ಸುಲಿನನ್ನು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆ ಮಾಡೋದಕ್ಕೆ ಮತ್ತು ಅದು ಕೂಡ ಬ್ಯಾಲೆನ್ಸಲ್ಲಿ ಬರುತ್ತೆ. ಹಾಗೆಯೇ ಇಲ್ಲಿ ನಾವು ಮೂರನೇ ಜಾಯಿಂಟಲ್ಲಿ ಅಲ್ಲಿ ಮಧ್ಯಕ್ಕೆ ಆರೆಂಜ್ ಕಲರನ್ನು ಉಪಯೋಗಿಸ್ಬೋದು, ಅಂದರೆ ಕೇಸರಿ ಕಲರನ್ನು. ಕೆಂಪು, ಹಸಿರು ಮತ್ತು ಆರೆಂಜ್ ಕಲರ್ ಅಥವಾ ಕೇಸರಿ ಬಣ್ಣದಿಂದ ನಾವು ಏನು ಮಾಡ್ಬೋದು, ಈ ಒಂದು ಡಯಾಬಿಟಿಕ್ಕನ್ನು ನಿಯಂತ್ರಿಸ್ಬೋದು, ಹಾಗೆಯೇ ಇದರಿಂದ ಹೊರಗೆ ಬರ್ಬೋದು. ಹಾಗಾದರೆ ಈ ಕಲರನ್ನು ಎಷ್ಟು ದಿನಗಳ ಕಾಲ ನಾವು ಉಪಯೋಗಿಸ್ಬೇಕು ಮತ್ತು ಹೇಗೆ ಉಪಯೋಗಿಸ್ಬೇಕು, ಎಷ್ಟು ಸಮಯದವರೆಗೆ ಉಪಯೋಗಿಸ್ಬೇಕು?
ಈ ಕಲರನ್ನು ಕೇವಲ ಇದು ಡಾಟ್ ಮಾತ್ರ ನೀವು ಹಾಕಿದರೆ ಸಾಕು, ಒಂದು ಬಿಂದು ಥರ ತಾವೇನು ಹಣೆಗೆ ಹಚ್ಕೊಳ್ತೀರಾ ಆ ಒಂದು ಬಿಂದು ಥರ ಅಷ್ಟೇ ಇಟ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಇದು ದಿನದಲ್ಲಿ ಕೇವಲ ಅರ್ಧ ಗಂಟೆ ಮಾತ್ರ ಉಪಯೋಗಿಸಿದ್ರೆ ಸಾಕು. ಇದು ಎಲ್ಲಿವರೆಗೆ ಉಪಯೋಗಿಸ್ಬೇಕು ಅಂತಂದರೆ, ನಾವು ಇದನ್ನು ಅಪ್ಲೈ ಮಾಡಿ ಕೆಲವೊಮ್ಮೆ ವಾರ, ಕೆಲವೊಮ್ಮೆ ಎರಡು ವಾರ, ಕೆಲವೊಬ್ಬರಿಗೆ ಮೂರು ವಾರ ಬೇಕಾಗ್ಬೋದು ಅವರ ಒಂದು ಶರೀರ ಪ್ರಕೃತಿಯನ್ನು ಆಧರಿಸಿ. ಅದನ್ನು ಹಚ್ಕೊಂಡು ತಾವು ಒಂದು ಡಯಾಬಿಟಿಕ್ ಚೆಕ್ ಮಾಡಿಸಿ, ಅದರ ನಂತರ ತಮಗೆ ಗೊತ್ತಾಗುತ್ತೆ ಹೇಗೆ ನನ್ನ ಒಂದು ಡಯಾಬಿಟಿಕ್ ಕಡಿಮೆ ಆಗ್ತಾ ಬಂದಿದೆ ಅಂತ. ಈ ಆಹಾರ ಮೊದಲೇ ಹೇಳಿದಾಗೆ ಆಹಾರ, ಹಾಗೆ ಕೆಲವೊಂದು ಲೈಫ್ ಸ್ಟೈಲು, ಹಾಗೆ ಅದರ ಜೊತೆಗೆ ಇದು ಒಂದು ಏನು ಕಲರನ್ನು ತಾವು ಅಪ್ಲೈ ಮಾಡ್ತಾ ಬಂದರೆ, ಇಷ್ಟೇ ಮಾಡಿದರೆ ಸಾಕು, ತಮ್ಮ ಒಂದು ಡಯಾಬಿಟಿಕ್ ಹೇಗೆ ಕಡಿಮೆ ಆಗ್ತಾ ಬರುತ್ತೆ. ಕೊನೆಗೊಂದು ದಿವಸ ಈ ಡಯಾಬಿಟಿಕ್ಕಿಂದ ತಾವು ತು ಹೊರಗಡೆ ಬರ್ತೀರಾ, ಜೊತೆಯಲ್ಲಿ ಸ್ವೀಟು ಸಹಿತ ತಿನ್ನೋದಕ್ಕೆ ಪ್ರಾರಂಭ ಮಾಡ್ತೀರಾ. ಹಾಗೆಂತ ಕಡಿಮೆ ಆಯಿತು ಅಂತಂದರೆ ಒಂದೇ ಸರಿ ಪ್ರತಿನಿತ್ಯ ತಿನ್ನೋದು ಅಂತಲ್ಲ, ಆದರೆ ಹೇಗೆ ನಾವು ಕಂಪ್ಲೀಟ್ ಅವಾಯ್ಡ್ ಮಾಡಿದ್ವಿ ಅದನ್ನು ಏನು ಮಾಡ್ಬೋದು, ತಿನ್ಬೋದು, ಎಲ್ಲ ಥರದ ಆಹಾರವನ್ನು ಸೇವಿಸ್ಬೋದು. ತಾವು ಈ ರೀತಿ ಒಂದು ಅಪ್ಲೈ ಮಾಡ್ತಾ ಬಂದರೆ ಸಾಕಾಗುತ್ತೆ.